ನಮಸ್ಕಾರ, ಶುಭೋದಯ. Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ Jyothishya Kirana ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಹಲವು ರಾಶಿಯವರಿಗೆ ಅದೃಷ್ಟ ಅಂತೆ, ಅಂದ್ರೆ ವರ್ಷದ ಬಳಿಕ ಇಂತಿಷ್ಟು ರಾಶಿಯವರಿಗೆ ದಿಢೀರಂತ ಅದೃಷ್ಟ ಫಲಿಸುತ್ತೆ, ಲಕ್ಷಾಧಿಪತಿಗಳಾಗ್ತಾರೆ ಅಂತ ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಹಾಗಿದ್ರೆ ಯಾವ್ಯಾವ ರಾಶಿಯವರಿಗೆ ದಿಢೀರಂತ ಅದೃಷ್ಟ ಒಲಿಯಲಿದೆ, ಅವರು ಏನೇನು ಕೆಲಸ ಕಾರ್ಯಗಳು ಮಾಡಬೇಕು ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಗುರೂಜಿಯವರು ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ನಾನು ಅವರನ್ನ ಬರಮಾಡಿಕೊಳ್ತೇನೆ. ಎಸ್, ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರು ಆಗಿರುವ ನಾಗೇಶ್ ಗುರೂಜಿಯವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ಬೆಶ್ಚ ರಾಹು ಕೇತುವೇ ನಮಃ.
ಹಾಗೆ ವೀಕ್ಷಕರೇ, ನಿಮಗೂ ಏನಾದರೂ ಹಲವು ಸಮಸ್ಯೆಗಳಿದ್ದು ನಾನು ನೇರವಾಗಿ ಗುರೂಜಿ ಬಳಿ ಮಾತನಾಡಬೇಕು, ನನ್ನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಇದ್ದರೆ ನಾವು ತೋರಿಸ್ತಾ ಇರುವಂತಹ ನಂಬರ್ಗೆ ನೀವು ನೇರವಾಗಿ ಕರೆ ಮಾಡಬಹುದು, ಲೈವ್ನಲ್ಲೇ ಗುರೂಜಿ ಹತ್ರ ಮಾತನಾಡಬಹುದು ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಶುರು ಮಾಡೋಣ. ಎಸ್ ಗುರೂಜಿ, ನಾನು ಆಗಲೇ ಹೇಳ್ತಾ ಇದ್ದೆ, ವರ್ಷದ ಬಳಿಕ ಒಂದಷ್ಟು ರಾಶಿಗಳಿಗೆ ದಿಢೀರಂತ ಅದೃಷ್ಟ ಫಲಿಸುತ್ತೆ ಅಂತ. ಇದನ್ನ ಕೆಲವೊಂದಷ್ಟು ಮಂದಿ ನಂಬುತ್ತಾರೆ, ಕೆಲವೊಂದಷ್ಟು ಮಂದಿ ನಂಬೋದಿಲ್ಲ. ಸೊ ಹಾಗಿದ್ರೆ ಯಾವ್ಯಾವ ರಾಶಿಯವರಿಗೆ ಅದೃಷ್ಟ ಇದೆ, ಲಕ್ ಅನ್ನೋದು ಒಲಿಯುತ್ತೆ ಈ ವರ್ಷದಲ್ಲಿ ಅಂತ?
ವಿಶೇಷವಾಗಿ ಈಗ ಹನ್ನೆರಡು ರಾಶಿಗಳಲ್ಲಿ ಮುಖ್ಯವಾಗಿ ಐದು ರಾಶಿಯವರಿಗೆ ವಿಶೇಷವಾಗಿ ಒಂದು ಅದೃಷ್ಟ ಅನ್ನುವಂಥದ್ದು ಯೋಗ ಬಲದಿಂದ, ಅಂತಂದರೆ ಲಕ್ಷ್ಮೀ ಕಟಾಕ್ಷ ಮತ್ತು ಅವರವರು ಮಾಡುವಂತಹ ಕರ್ಮಫಲಗಳಿಂದ ಎಲ್ಲ ರಾಶಿ ನಕ್ಷತ್ರದವರೆಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಗ್ರಹಗಳಲ್ಲಿ ಅಂದರೆ ನವಗ್ರಹ ಸ್ಥಾನ ಪಲ್ಲಟಗಳಿಂದ ಒಳ್ಳೆಯದು ಮತ್ತು ಕೆಟ್ಟದ್ದು, ಶುಭ ಮತ್ತು ಅಶುಭ ಅನ್ನುವಂಥದ್ದು ಕಾಣುತ್ತದೆ.
ಹ್ಮ್
ಈಗ ವಿಶೇಷವಾಗಿ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ರಾಶಿಗಳಲ್ಲಿ ಐದು ಪ್ರಾಮುಖ್ಯವಾಗಿ ಅನ್ನುವಂಥದ್ದು ಬರ್ತೈತೆ. ವೃಷಭ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಮತ್ತು ಋ ಮಿಥುನ ರಾಶಿಯವರಿಗೆ, ಇವರಿಗೆ ವಿಶೇಷವಾಗಿ ಸಿಂಹ ರಾಶಿಗೆ ಸಂಬಂಧಪಟ್ಟಂತಹ ಈ ಐದು ರಾಶಿಯವರಿಗೆ ವಿಶೇಷ ಸ್ಥಾನಮಾನ ಅನ್ನುವಂಥದ್ದು ಈ ವರ್ಷದಲ್ಲಿ ಕಂಡುಬರ್ತದೆ.
ಹ್ಮ್
ಮೊದಲನೇದಾಗಿ ವೃಷಭ ರಾಶಿಗೆ ಸಂಬಂಧಪಟ್ಟಂತಹ ಏನು ವ್ಯವಹಾರ ಅಂತಂದರೆ ಕೆಲಸ ಕಾರ್ಯಗಳಿಗೆ ಯಾವಾಗಿಂದ ಇದೇ ತಿಂಗಳು ಇಪ್ಪತ್ತ ಎಂಟನೇ ತಾರೀಕಿನಿಂದ ಗುರು ಮಹಾತ್ಮ ಅನ್ನುವಂಥದ್ದು ಮತ್ತು ಬುಧ ಮಹಾತ್ಮ, ವ್ಯಾಪಾರ ಪುರುಷ ಅನ್ನುವಂಥದ್ದು ಬರುತ್ತೆ. ಈ ವ್ಯಾಪಾರ ಪುರುಷ ಮತ್ತು ಗುರು ಮಹಾತ್ಮ ಅಂತಂದರೆ ಜ್ಞಾನ ಅನ್ನುವಂಥದ್ದು, ತಿಳುವಳಿಕೆ ಮತ್ತು ಜ್ಞಾನ ಅನ್ನುವಂಥದ್ದು.
ಈ ವೃಷಭ ರಾಶಿಯವರಿಗೆ ಇದೇ ತಿಂಗಳ ಇಪ್ಪತ್ತ ಎಂಟನೇ ತಾರೀಕಿನಿಂದ ಸ್ಥಾನ ಪಲ್ಲಟ, ಗೋಚರ ಅಂತಂದರೆ ದೃಷ್ಟಿಕೋನ, ವಕ್ರದೃಷ್ಟಿ ಅನ್ನುವಂಥದ್ದು ಏನು ಬರುತ್ತದೋ ಈ ವಕ್ರದೃಷ್ಟಿ ಅನ್ನುವಂಥದ್ದು ನಶಿಸೋಗಿ ಒಂದು ಉನ್ನತವಾದ ಸ್ಥಾನಕ್ಕೆ ಅನ್ನುವಂಥದ್ದು ಈ ಇಪ್ಪತ್ತೆಂಟನೇ ತಾರೀಕಿನಿಂದ ಲಭಿಸುತ್ತೆ. ಇವರಿಗೆ ಲಕ್ಷ್ಮಿಯ ಅಂತಂದರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ವ್ಯವ ವ್ಯವಹಾರಗಳು, ಸಾಲಬಾಧೆ ಅನ್ನುವಂಥದ್ದು ನೀಗಿಸುವಂಥದ್ದು ಮತ್ತು ಸಾಲ ಯಾವುದಾದ್ರೂ ಪೆಂಡಿಂಗ್ ಇದ್ದರೆ ಅದನ್ನು ತಿರ್ಗಾ ಮತ್ತು ಮರುಬಳಕೆ ಮತ್ತೆ ಸಾಲ ಅನ್ನುವಂಥದ್ದು ಕನೆಕ್ಟ್ ಆಗುವಂಥದ್ದು ಅನ್ನೋದು ಕೂಡ ಇರುತ್ತದೆ.
ಹ್ಮ್
ಮತ್ತು ಯಾರಾದ್ರೂ ಕೂಡ ಹಣಕಾಸಿಗೆ ಸಂಬಂಧಪಟ್ಟಂತಹ ಹೊಸ ಬಿಸ್ನೆಸ್ಸಿಗೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಈ ಇಪ್ಪತ್ತೆಂಟನೇ ತಾರೀಕಿಗೆ ವಿಶೇಷವಾಗಿ ಬಿಸ್ನೆಸ್ ಹೊಸ ಬಿಸ್ನೆಸ್ಸಿಗೆ ಕೈ ಹಾಕಿದ್ರೆ, ವ್ಯವಹಾರಗಳಿಗೆ ಕೈ ಹಾಕಿದ್ರೇ ಅವರು ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು ವೃಷಭ ರಾಶಿಯವರು.
ಹ್ಮ್
ತದನಂತರ ಎರಡನೇ ವಿಶೇಷವಾದ ರಾಶಿ ಅಂತಂದರೆ ಮಿಥುನ ರಾಶಿ. ಈ ಮಿಥುನ ರಾಶಿಗೂ ಕೂಡ ಸಂಬಂಧಪಟ್ಟಂತಹ ಗ್ರಹಗತಿಗಳು ಮತ್ತು ಮನೆ, ಕುಟುಂಬ, ಕೌಟುಂಬಿಕ ಕುಟುಂಬ ಕಲಹ ಅನ್ನುವಂಥದ್ದು ಏನಾದ್ರೂ ಇದ್ದಾಗ ಅವ್ರಿಗೂ ಕೂಡ ಸಮಸ್ಯೆಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಈ ಮಿಥುನ ರಾಶಿಗೆ ಸಂಬಂಧಪಟ್ಟಂತಹ ಮನೆಯ ವಾಸ್ತು, ಮನೆಯ ಯಜಮಾನಿಗೆ ಯಜಮಾನನಿಗೆ ಇರುವಂತಹ ಅಡಚಣೆಗಳನ್ನು ಕೂಡ ಪರಿಹಾರ ಆಗುತ್ತದೆ. ಮತ್ತು ವಾಸ್ತುಗೆ ಸಂಬಂಧಪಟ್ಟಂತಹ ಲೋಪದೋಷಗಳು ಅನ್ನುವಂಥದ್ದು ಏನಿದೆಯೋ ಆ ಲೋಪದೋಷಗಳನ್ನು ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ಮಿಥುನ ರಾಶಿಯವರಿಗೆ ಕಂಡು ಬರ್ತದೆ. ಅದೇ ಇದೇ ತಿಂಗಳ ಇಪ್ಪತ್ತ ಎಂಟನೇ ತಾರೀಕಿನಿಂದನೇ ಕೂಡ ಅವ್ರಿಗೂ ಕೂಡ ಪ್ರಥಮವಾಗಿ ಸ್ಟಾರ್ಟ್ ಆಗುತ್ತೆ. ಏಕಂತಂದರೆ ಚಂದ್ರ ಮಹಾತ್ಮನ ದಶಾಭುಕ್ತಿನಲ್ಲಿ ಈ ರಾಶಿಯವರಿಗೆ ವಿಶೇಷವಾಗಿ ಭುಕ್ತಿ ವಿಭುಕ್ತಿಗಳಲ್ಲಿ ಪ್ರಬಲವಾದ ಒಂದು ಬಲ ಅನ್ನುವಂಥದ್ದು ಕಂಡು ಬರ್ತೈತೆ ಮಿಥುನ ರಾಶಿಯವರಿಗೆ.
ಹ್ಮ್ ಓಕೆ
ಮೂರನೇದಾಗಿ ಕುಂಭರಾಶಿಯವರಿಗೆ.
ಹ್ಮ್
ಕುಂಭರಾಶಿಯವರಿಗೆ ವಿಶೇಷವಾಗಿ ವ್ಯವಹಾರ ಅಂತಂದರೆ ಕೆಲಸ ಕಾರ್ಯಗಳಲ್ಲಿ ಮಾಡುವಂತಹ ಜಾಗದಲ್ಲಿ ಉನ್ನತವಾದ ಸ್ಥಾನಕ್ಕೆ ಪ್ರಮೋಷನ್ ಅನ್ನುವಂಥದ್ದು ಏನು ಹೇಳ್ತೀವೋ ಪ್ರಮೋಷನ್ ಸಿಗುವಂತಹ ಚಾನ್ಸಸ್ಸು ಈ ಕುಂಭರಾಶಿಯವರಿಗೆ ಅನ್ನುವಂಥದ್ದು ಕಂಡು ಬರ್ತೈತೆ. ಮತ್ತು ಯಾವುದೇ ಸಂಕಲ್ಪಗಳನ್ನು ಮಾಡಿಕೊಂಡವರಿಗೆ, ಕುಂಭರಾಶಿಯವರಿಗೆ ಯಾವುದೇ ರೀತಿಯ ಸಂಕಲ್ಪಗಳನ್ನು ಮಾಡಿಕೊಂಡವರಿಗೆ ಸಕ್ಸಸ್ ಆಗಬೇಕು ಅನ್ನುವಂಥದ್ದು ಇದ್ದರೆ ಅವರ ಸಂಕಲ್ಪವನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಇಷ್ಟ ದೇವರ ಮತ್ತು ಕುಲದೇವರ ಆರಾಧನೆ ಮತ್ತು ತೀರ್ಥ ಸ್ಥಾನ, ತೀರ್ಥಕ್ಷೇತ್ರಕ್ಕೆ ಅನ್ನುವಂಥದ್ದು ನೀವು ಪ್ರಯಾಣ ಮಾಡಬೇಕು. ತೀರ್ಥಕ್ಷೇತ್ರದಲ್ಲಿ ಅಲ್ಲಿ ಒಂದು ದಿನ ಎರಡು ದಿನ ತಂಗಬೇಕು, ಮಲಗಬೇಕು, ನಿದ್ರಾ ಮಾಡಿ ತದನಂತರ ಅಲ್ಲಿನ ತೀರ್ಥ ಅಂತಂದರೆ ಏನು ಕಲ್ಯಾಣಿ ಅನ್ನುವಂಥದ್ದು ಇರುತ್ತೋ ದೇವಸ್ಥಾನದಲ್ಲಿ ಮುಂಭಾಗದಲ್ಲಿ ಮತ್ತು ದೇವಸ್ಥಾನ ನದಿ ನೀರು ಅನ್ನುವಂಥದ್ದು ಏನಿರುತ್ತೋ ಅಲ್ಲಿ ಸ್ನಾನ ಮಾಡಿ ಅಲ್ಲಿನ ಪೂಜಾ ಪದ್ಧತಿಗಳನ್ನು ಪರಿಹಾರ ಮಾಡಿಕೊಂಡು ಆ ತೀರ್ಥ ಪ್ರಸಾದಗಳನ್ನು ಮನೆಗೆ ಎತ್ಕೊಂಡು ಬಂದು ಅದನ್ನು ಪರಿಹಾರ ಮಾಡಿಕೊಂಡಾಗ ನಿಮ್ಮ ಸಂಕಲ್ಪ ಅನ್ನುವಂಥದ್ದು ಏನಿದೆಯೋ ಕುಂಭರಾಶಿಯವರಿಗೆ ವಿಶೇಷವಾಗಿ ಸಮಸ್ಯೆಗಳು ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ಮೂರು ರಾಶಿಯವರಿಗೆ ವಿಶೇಷವಾಗಿ ಅನ್ನುವಂಥದ್ದು ಕಂಡು ಬರ್ತೈತೆ.
ಹ್ಮ್ ಇನ್ನು ಮುಂದಿನ ರಾಶಿ ಗುರುಜಿ.
ಮುಂದಿನ ರಾಶಿ ಅಂತಂದರೆ ನೆಕ್ಸ್ಟು ಸಿಂಹ ರಾಶಿಗೆ ವಿಶೇಷವಾಗಿ ಅನ್ನುವಂಥದ್ದು ಕಂಡುಕೋಬಹುದು. ಸಿಂಹ ರಾಶಿಯವರಿಗೆ ವ್ಯವಹಾರ, ಹಣಕಾಸು, ಸಂತಾನ ಫಲ ಮತ್ತು ವಿದ್ಯಾಭ್ಯಾಸ ಈ ಇಷ್ಟಕ್ಕೂ ಸಂಬಂಧಪಟ್ಟಂತೆ ಸಿಂಹ ರಾಶಿಯವರೆಗ ಕೂಡ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಿಂದ ಗುರು ಮಹಾತ್ಮ, ಬುಧ ಮಹಾತ್ಮ ಮತ್ತು ಶುಕ್ರ ಮಹಾತ್ಮ ಈ ಮೂರರಿಂದನೂ ಕೂಡ ಯೋಗ ಬಲ ಅನ್ನುವಂಥದ್ದು ಕಂಡು ಬರ್ತೈತೆ. ಮತ್ತು ಹಣಕಾಸಿನಲ್ಲಿ ವಿಶೇಷವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತಹ ನವಗ್ರಹ ಪೂಜಾ ಮತ್ತು ನವಗ್ರಹ ಶಾಂತಿ ಅಂತ ಬರ್ತೈತೆ. ಈ ಎರಡನ್ನೂ ಕೂಡ ನವಗ್ರಹ ಪೂಜೆ ಮತ್ತು ನವಗ್ರಹ ಶಾಂತಿ ಅನ್ನುವಂಥದ್ದು ಮಾಡಿದಾಗ ಯಾವುದೇ ಸಮಸ್ಯೆಗಳು ಅನ್ನುವಂಥದ್ದು ಕೂಡ ಇರೋದಿಲ್ಲ. ಸಿಂಹ ರಾಶಿಯವರಿಗೆ ವಿಶೇಷವಾಗಿ ಎಲ್ಲ ರೀತಿಯ ಕೌಟುಂಬಿಕ ಕಲಹಗಳನ್ನು ಕೂಡ ಪರಿಹಾರ, ಸಂತಾನ ಭಾಗ್ಯ, ವಿದ್ಯಾಭ್ಯಾಸ ಮತ್ತು ಪ್ರಮೋಷನ್ನು ಕೂಡ, ವ್ಯವಹಾರ ಅನ್ನುವಂಥದ್ದು ಸಕ್ಸಸ್ ಅನ್ನುವಂಥದ್ದು ಸಿಂಹರಾಶಿಯವರೆಗೂ ಕೂಡ ವಿಶೇಷವಾಗಿ ಕೂಡಿ ಬರ್ತದೆ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಿಂದ.
ಹ್ಮ್ ಹ್ಮ್
ತದನಂತರ ಧನುಸು ರಾಶಿಯವರಿಗೆ, ಧನುಸು ರಾಶಿಗೆ ಸಂಬಂಧಪಟ್ಟಂತಹ ಯಾವುದೇ ರಾಶಿ ನಕ್ಷತ್ರದಲ್ಲಿ ಇರುವಂತಹ ರಾಶಿಯ ಅಧಿಪತಿ ಧನುಸು ರಾಶಿಗೆ, ಧನುಸು ರಾಶಿಯ ಅಧಿಪತಿ ನಿಮಗೆ ಈ ತಿಂಗಳ ನಿಂದ ಆರು ತಿಂಗಳವರೆಗೂ ಕೂಡ ಧನುಸು ರಾಶಿಗೆ ವಿಶೇಷವಾಗಿ ವಿದ್ಯಾಭ್ಯಾಸ, ಮನಸ್ಸಿನ ಶಕ್ತಿ, ಬುದ್ಧಿ ಭ್ರಮಣೆ ಅನ್ನುವಂಥದ್ದು ಯಾರಿರ್ತಾರೆ ಅಂತಂದರೆ ಮರೆತು ಹೋಗುವಂಥವರು ಸ್ವಲ್ಪ ತುಂಬ ಜನ ಇರ್ತಾರಲ್ವ, ಆ ಮರೆತು ಹೋಗೋವ್ರಿಗೂ ಕೂಡ ಒಂದು ಚೈತನ್ಯ ಶಕ್ತಿ ಅನ್ನುವಂಥದ್ದು ಕಂಡು ಬರ್ತೈತೆ.
ಹ್ಮ್
ಮತ್ತು ವಾಹನ ಖರೀದಿಸುವಂಥದ್ದು, ಭೂಮಿ ಖರೀದಿಸುವಂಥದ್ದು, ಬುದ್ಧಿ ಭ್ರಮಣೆ ಇರುವಂಥದ್ದು ಕೂಡ ಪರಿಹಾರ ಅನ್ನುವಂಥದ್ದು, ನೆನಪಿನ ಶಕ್ತಿ ಅನ್ನುವಂಥದ್ದು ಹೆಚ್ಚು ಆಗುವಂಥದ್ದು, ವಾಹನ ಖರೀದಿ ಅನ್ನುವಂಥದ್ದು ಅಂತ ಆಗುವಂಥದ್ದು, ಭೂ ವಿಚಾರದಿಂದ ಯಾವುದಾದ್ರೂ ಕೂಡ ಪಿತ್ರಾರ್ಜಿತ ಅನ್ನುವಂಥದ್ದು ಇದ್ದು ಪೆಂಡಿಂಗ್ ಇದ್ದು ಎಷ್ಟೋ ದಿನಗಳಿಂದ ವ್ಯವಹಾರಿಕವಾಗಿ ಅಂತಂದರೆ ಕೋರ್ಟು ಕಚೇರಿ ಅನ್ನುವಂಥದ್ದು ತಿರುಗಿ ಸಕ್ಸಸ್ ಆಗದೇ ಇರೋರ್ಗೂ ಈ ಧನುಸ್ಸು ರಾಶಿಯವರಿಗೆ ವಿಶೇಷವಾಗಿ ಈ ಆರು ತಿಂಗಳಲ್ಲಿ, ಈಗಿಂದ ಇಪ್ಪತ್ತೆಂಟನೇ ತಾರೀಕಿನಿಂದ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿನಿಂದ ಆರು ತಿಂಗಳವರೆಗೂ ಯಾವುದೇ ಅಡಚಣೆಗಳು ಅನ್ನುವಂಥದ್ದು ಇದ್ರೂ ಕೂಡ ಅವುಗಳ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತದೆ ಧನುಸು ರಾಶಿಯವರೆಗೂ.
ಹ್ಮ್ ಓಕೆ. ಇನ್ನು ಗುರುಜಿ, ನಾನು ಆಗಲೇ ಹೇಳ್ತಾ ಇದ್ದೆ, ಅದೃಷ್ಟ ಅನ್ನೋದು ಕೆಲವರು ನಂಬುತ್ತಾರೆ, ಇನ್ನು ಕೆಲವರು ನಂಬೋದಿಲ್ಲ. ಅಂದರೆ ನಾವು ಮಾಡೋ ಕೆಲಸದಲ್ಲಿ ನಮಗೆ ಪ್ರತಿಫಲ ಸಿಗುತ್ತೆ ಅನ್ನೋದು ಕೆಲವರ ಲೆಕ್ಕಾಚಾರ ಇರುತ್ತೆ. ಇನ್ನು ಕೆಲವರು ಈಗ ಜ್ಯೋತಿಷ್ಯ ದೇವರನ್ನ ನಂಬೋರು, ಒಲಿದ್ರು ಒಲಿಬೋದು ಅನ್ನೋ ನಂಬಿಕೆಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಸೊ ಈಗ ಈ ಅದೃಷ್ಟ ಒಲಿಯೋದಕ್ಕೆ ವಿಶೇಷವಾಗಿ ಏನಾದರೂ ಪೂಜೆಗಳನ್ನು ಮಾಡಬೇಕಾಗಿದೆಯಾ, ವಿಶೇಷವಾದಂತಹ ವ್ರತಗಳನ್ನು ಏನಾದರೂ ಮಾಡಬೇಕಾಗಿದೆಯಾ, ಇದ್ರೆ ಏನಂಥದ್ದು ಅಂತ?
ಅದೃಷ್ಟ ಅನ್ನುವಂಥದ್ದು ಮೊದಲನೇದಾಗಿ ಭಗವಂತ ನಮಗೆ ಕೊಟ್ಟಿರುವಂತಹ ಹಣೆ ಬರಹ ಅನ್ನುವಂಥದ್ದು ಏನಿರುತ್ತೋ ಅದರಿಂದನೇ ನಮಗೆ ಕನೆಕ್ಟ್ ಆಗುತ್ತೆ. ಮತ್ತು ನಾವು ಹುಟ್ಟಂತಹ ಜನ್ಮಸ್ಥಳ ಅನ್ನುವಂಥದ್ದು ಏನಿರುತ್ತೋ, ಅಂದರೆ ಜನ್ಮ ದಿನಾಂಕ ಮತ್ತು ಜನ್ಮಸ್ಥಳ ಮತ್ತು ಜನ್ಮ ಸಮಯ ಅನ್ನುವಂಥದ್ದು ತಗೊಳ್ತೀವಿ. ಅದರ ಪರಿಮಾಣ ಪರಿಮಾಣದ ಮೇಲೆಗೆ ಈ ಜಾತಕದಲ್ಲಿ ಇರುವಂತಹ ಫಲ, ಯೋಗ ಫಲ ಅನ್ನುವಂಥದ್ದು ಕಂಡಿಡ್ತೀವಿ.
ಹ್ಮ್
ಯಾವುದೇ ರೀತಿಯ ರಾಜಯೋಗ ಅನ್ನುವಂಥದ್ದು ಇದ್ರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಜನ್ಮಸ್ಥಳ ಸ್ಥಳದ ಹರಿವು ಅನ್ನುವಂಥದ್ದು ಅಂದರೆ ಪವರ್, ಎನರ್ಜಿ ಅನ್ನುವಂಥದ್ದು ಕನೆಕ್ಟ್ ಆಗದೇ ಹೋದಾಗ ಯಾವುದೇ ರಾಜಯೋಗ ಅನ್ನುವಂಥದ್ದು ಜಾತಕದಲ್ಲಿ ಕಂಡು ಬಂದ್ರೂ ಕೂಡ ಅವ್ರು ಸಕ್ಸಸ್ಫುಲ್ ಕಾಣುವಂಥದ್ದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಿರುವಾಗ ಜನ್ಮ ಸ್ಥಳದಲ್ಲಿ ಇರುವಂತಹ ಒಂದು ಮೂರಿಂದ ಐದು ಕಿಲೋಮೀಟರ್ ಒಳಗಡೆ ಇರುವಂತಹ ಯಾವುದೇ ತೀರ್ಥಕ್ಷೇತ್ರ ದೇವಸ್ಥಾನಗಳಿಗೆ, ಕುಲದೇವರಾಗಿರ್ಬೋದು, ಇಷ್ಟ ದೇವರಾಗಿರ್ಬೋದು, ಆ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆಯೇ ಯಾವುದೇ ಜನ್ಮ ಲಗ್ನ ದೋಷದಲ್ಲಿರ್ಬೋದು, ಜನ್ಮ ಸ್ಥಳದಲ್ಲಿ ಇರುವಂತಹ ಒಂದು ವೈಬ್ರೇಷನ್ನಿಂದ ನಮಗೊಂದು ಒಂದು ದಿವ್ಯ ಶಕ್ತಿ ಕನೆಕ್ಟ್ ಆಗಬೇಕು ಅಂತಂದರೆ ನೇರೆಸ್ಟ್ ಯಾವುದೇ ಒಂದು ಗುರುಕುಲ, ಆಶ್ರಮ, ಮಠ, ದೇವಸ್ಥಾನಗಳು, ಅವ್ರಿಗೆ ಸಂಬಂಧಪಟ್ಟಂತಹ ಇಷ್ಟ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿನ ಪದ್ಧತಿಗಳ ಪ್ರಕಾರವಾಗಿ ಅಲ್ಲಿನ ಸಂಪ್ರದಾಯಗಳಿಗೆ ಸಂಬಂಧಪಟ್ಟಂತೆಯೇ ತನ್ನಗೆ ಇರುವಂತಹ ರಾಶಿ ನಕ್ಷತ್ರ ಮತ್ತು ರಾಶಿಯ ಅಧಿಪತಿಗೆ ಸಂಬಂಧಪಟ್ಟಂತಹ ಒಂದು ಬೀಜ ಮಂತ್ರಗಳು ಮತ್ತು ಕುಲದೇವರ ಆರಾಧನೆ ಅನ್ನೋದು ಬರುತ್ತದೆ.
ಹ್ಮ್
ಅದನ್ನು ಮಾಡಿದಾಗ ಪೂರ್ವಜನ್ಮದ ಕರ್ಮ ಮತ್ತು ಈ ಜನ್ಮದಲ್ಲಿ ಆ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತಹ ಯೋಗ ಫಲ ಅನ್ನುವಂಥದ್ದು ಏನಿರುತ್ತೆ ಅಂತಂದರೆ, ಮಗು ಜನನ ಆದಾಗ ಸೂರ್ಯನ ಉದಯ, ಸೂರ್ಯನ ಗಳಿಗೆಯಿಂದ ಆ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ ಗಳಿಗೆ ವಿಗಳಿಗೆ ಅನ್ನುವಂಥದ್ದು ಬರುತ್ತಲ್ವ, ಅಲ್ಲಿ ವ್ಯತ್ಯಾಸಗಳೇನಾದರೂ ಬಂದಾಗ, ಜಾತಕದಲ್ಲಿ ಲೋಪದೋಷ ಅನ್ನುವಂಥದ್ದು ಬಂದಾಗ, ಜಾತಕದಲ್ಲಿ ಕ್ಷೀಣ ಅನ್ನುವಂಥದ್ದು ಬಂದಾಗ, ಇವು ಎಲ್ಲದಕ್ಕೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಆ ಜಾಗದ ಪ್ರಾಂತ್ಯದ ಮಹಿಮೆ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ.
ಓಕೆ ಗುರುಜಿ, ಮುಂದುವರ್ಸೋಣ. ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಸೌಮ್ಯ ಅಂತ ಕರೆ ಮಾಡಿದ್ದಾರೆ. ಹಲೋ,
ಹಲೋ,
ನಮಸ್ತೆ ಮಾ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಮಧುಗಿರಿಯಿಂದ ಮೇಡಮ್.
ಓಕೆ, ನಿಮ್ಮ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ರಾಶಿ ನಕ್ಷತ್ರ ಗೊತ್ತಿಲ್ಲ, ಅದು ಕುಂಭ ರಾಶಿ ಅಷ್ಟೇ ಮೇಡಮ್, ನಕ್ಷತ್ರ ಗೊತ್ತಿಲ್ಲ.
ಯಾರ ಬಗ್ಗೆ ಮಾತಾಡಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಯ್ತು
ಅವರ
ಸ್ವಲ್ಪ ವಾಯ್ಸ್
ಅವ್ರದ್ದಿದೆ ಮೇಡಮ್.
ರಾಶಿ, ಅವರ ನಕ್ಷತ್ರ ಸ್ವಲ್ಪ ಜೋರಾಗಿ ಮಾತಾಡಿ.
ಕೇಳಿಸ್ತಾ
ಹಾಂ ಸರಿ ಮೇಡಮ್. ಇಪ್ಪತ್ತೊಂಬತ್ತು ಒಂಬತ್ತನೇ ತಿಂಗಳು
ಹ್ಮ್
ತೊಂಬತ್ತೆಂಟು.
ಹ್ಮ್
ಇಪ್ಪತ್ತೊಂಬತ್ತು ಒಂಬತ್ತು
ಸ್ವಲ್ಪ ಜೋರಾಗಿ ಮಾತಾಡಿ.
ಇಪ್ಪತ್ತೊಂಬತ್ತು ಒಂಬತ್ತನೇ ತಿಂಗಳು ತೊಂಬತ್ತೆಂಟು ಮೇಡಮ್.
ತೊಂಬತ್ತೆಂಟು.
ತೊಂಬತ್ತೆಂಟು.
ಓಕೆ, ರಾಶಿ ನಕ್ಷತ್ರ?
ಹಾಂ, ಧನಸು ರಾಶಿ, ಪೂರ್ವಾಷಾಢ ನಕ್ಷತ್ರ.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಅಮ್ಮ ನಮಸ್ಕಾರ ಅಮ್ಮ,
ನಮ್ ನಮಸ್ಕಾರ ಸ್ವಾಮೀಜಿ.
ತಮ್ಮ ಹೆಸರಮ್ಮ?
ಅದೇ ಮಗಳು, ನನ್ನ ಹೆಸರು ಸೌಭಾಗ್ಯ ಅಂತ ಸ್ವಾಮೀಜಿ.
ಸೌಭಾಗ್ಯ. ಏ ಓ ಹೇಳಿ ಅಮ್ಮ, ಮಗಳ ಹೆಸರು ಮತ್ತು ಜನ್ಮ ದಿನಾಂಕ ಕೊಡಿ.
ಮಗಳು ಮಗಳು ಕೇಳಬೇಕು ಮದುವೆ ಬಗ್ಗೆ.
ಅದೇ ಹೇಳಿದ್ದೀನಲ್ಲ ಸ್ವಾಮೀಜಿ, ಇವಾಗ ಇಪ್ಪತ್ತೊಂಬತ್ತು ಒಂಬತ್ತನೇ ತಿಂಗಳು ತೊಂಬತ್ತೆಂಟು.
ತೊಂಬತ್ತೆಂಟು. ಓಕೆ ಅಮ್ಮ, ಏನು ಪ್ರಶ್ನೆ ಏನು ಮಗುದು?
ಅದೇ ಮದುವೆದು ಮದುವೆದು ಸ್ವಾಮೀಜಿ.
ಮದುವೆ ವಿಚಾರದಲ್ಲಿ ಇಪ್ಪತ್ತ ಒಂಬತ್ತು ತೊಂಬತ್ತ ಎಂಟು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಮ್ಮ,
ಹಾಂ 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 ಹೇಳಿ ಸ್ವಾಮೀಜಿ.
ಗುರು ಮತ್ತು ಶುಕ್ರನ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಇವಾಗ ಆಗಲೇ ಹೇಳಿದ್ವಿ, ವಿಶೇಷವಾಗಿ ರಾಶಿ ಈ ತಿಂಗಳು ಅಂತಂದರೆ ಇಪ್ಪತ್ತ ಎಂಟನೇ ತಾರೀಕಿನಿಂದ ರಾಶಿ ಯೋಗ ಫಲ ಅನ್ನುವಂಥದ್ದು ಮಗುಗೆ ಬರುತ್ತದೆ.
ಹಾಂ
ಕಂಕಣ ಭಾಗ್ಯದಲ್ಲಿ ವಿಳಂಬ ಆಗ್ತಾ ಇರುವಂಥದ್ದು ಮೂಲ ಕಾರಣ ಅನ್ನುವಂಥದ್ದು ಆ ಮಗುವಿಗೆ ಜನ್ಮ ಲಗ್ನ ದೋಷ ಅನ್ನುವಂಥದ್ದು ಕಂಡು ಬರ್ತೈತೆ.
ಹಾಂ ಹಾಂ
ಆ ಮಗುವಿಗೆ ಜನ್ಮ ಲಗ್ನ ದೋಷ ಅನ್ನುವಂಥದ್ದು ಏನಿದೆ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಇಷ್ಟ ದೇವರಿಗೆ ಸ್ವಲ್ಪ ಮುಡುಪು ಅನ್ನುವಂಥದ್ದು ಕಟ್ಕೊಳ್ಳಿ. ಆರು ತಿಂಗಳ ಒಳಗಡೆ ಆಗಿ ಆ ಮಗುಗೆ ಕಲ್ಯಾಣ ಭಾಗ್ಯ ಅನ್ನುವಂಥದ್ದು ಕಂಡು ಬರ್ತೈತೆ, ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ, ಕೂಡಿ ಬರುತ್ತೆ ಅಮ್ಮ, ಏನು ಯೋಚನೆ ಮಾಡಬೇಡಿ.
ಹಾಂ ಹಾಂ.
ಓಕೆ, thank ಯು ಕರೆ ಮಾಡಿದ್ದಕ್ಕಾಗಿ ಸೌಭಾಗ್ಯ ಅವರೇ. ಎಸ್ ಗುರುಜಿ, ನೀವು ಅದೃಷ್ಟ ಒಲಿಯೋದಕ್ಕೆ ಏನೇನು ಪೂಜಾ ಕೈ ಕೈಂಕರ್ಯಗಳನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ರಿ. ಎಸ್, ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ ಹಲೋ, ಕರೆ ಕಟ್ಟಾಗಿದೆ, ನೋಡೋಣ ಮತ್ತೆ ಮಾಡ್ತಾರೇನೋ. ಎಸ್, ಇನ್ನು ಗುರುಜಿ ಪೂಜೆಗಳ ಬಗ್ಗೆ ಹೇಳೋದಾದ್ರೆ.
ಅದೃಷ್ಟ ಅನ್ನುವಂಥದ್ದು ನಮ್ಮ ಜಾತಕದಲ್ಲಿ ಯೋಗ ಬಲ ಯಾರ್ಯಾರು? ಗುರು ಮಹಾತ್ಮ, ಬುಧ ಮಹಾತ್ಮ, ಶುಕ್ರ ಮಹಾತ್ಮ.
ಹ್ಮ್
ಶುಕ್ರನ ದೆಸೆಯಿಂದ ನಮಗೆ ವ್ಯಾವಹಾರಿಕವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ಬುತ್ತೆ. ಗುರು ಮಹಾತ್ಮದಿಂದ ನಮ್ಮ ವಿದ್ಯಾಭ್ಯಾಸ, ನಮ್ಮ ಆಲೋಚನೆಗಳು, ನಮ್ಮ ಇಚ್ಛಾಶಕ್ತಿ ಅನ್ನುವಂಥದ್ದು ಸಕ್ಸಸ್ ಅನ್ನುವಂಥದ್ದು ಮಾಡಿಸ್ಕೊಡುತ್ತೆ. ಬುಧ ಮಹಾತ್ಮ ವ್ಯಾಪಾರ ಅಂತಂದರೆ ನಮ್ಮ ಧೈರ್ಯ, ನಮ್ಮ will power, ವ್ಯಾಪಾರ ಪುರುಷ ಮತ್ತು ವ್ಯವಹಾರ ಅಂದರೆ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತಹ ಸಪೋರ್ಟ್ ಮಾಡುವಂಥದ್ದು. ಈ ಮೂರು ಗ್ರಹಗಳಿಂದ ನಮ್ಮ ಜಾತಕದಲ್ಲಿ ಎಷ್ಟರ ಮಟ್ಟಿಗೆ ನಮಗೆ ಪರ್ಸೆಂಟೇಜ್ ಮುಖಾಂತರದಿಂದ ನಮಗೆ ಸಕ್ಸಸ್ ಅನ್ನುವಂಥದ್ದು ನೋಡ್ತಾ ಇದ್ದಾರೆ, ಯಾವ ಲಗ್ನದಿಂದ ಯಾವ ಗ್ರಹಗತಿ ಯಾವ ದೃಷ್ಟಿಕೋನದಿಂದ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತದೆ.
ಹ್ಮ್
ಏನಾದರೂ ಲೋಪದೋಷ ಅನ್ನುವಂಥದ್ದು ಇದ್ದಾಗ ಅವುಗಳನ್ನ ಪರಿಹಾರ ಮಾರ್ಗ ಅನ್ನುವಂಥದ್ದು ಗಣಹೋಮದಿಂದ, ಚಂಡಿಕಾ ಹೋಮದಿಂದ, ಹನುಮಾನ್ ಚಾಲೀಸ್ನಿಂದ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಟ್ಕೋಬಹುದು, ಕಂಡಿಡ್ಕೋಬಹುದು. ಮತ್ತು ಯಾವುದೇ ರೀತಿಯ ಸಮಸ್ಯೆಗಳಿಗೂ ಕೂಡ ವೃಕ್ಷ ರಕ್ಷಕ ಅನ್ನುವಂಥದ್ದು ಅಂದರೆ ಅಶ್ವತ್ಥಕಟ್ಟೆಗೆ ಸಂಬಂಧಪಟ್ಟಂತಹ ಪೂಜಾ ಪುನಸ್ಕಾರಗಳು ಅನ್ನುವಂಥದ್ದು ಏನಿರುತ್ತೋ ಅವುಗಳನ್ನ ಪರಿಹಾರ ಮಾಡಿಕೊಂಡಾಗ ನಮಗೆ ಯೋಗ ಬಲ ಅನ್ನುವಂಥದ್ದು ಕರೆಕ್ಟ್ ಆಗುತ್ತೆ, ಸಕ್ಸಸ್ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು.
ಓಕೆ, ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ವೇದಶ್ರೀ ಅಂತ ಕರೆ ಮಾಡಿದ್ದಾರೆ. ಹಲೋ,
ಹಲೋ, ನಮಸ್ತೆ ಮ್ಯಾಮ್.
ನಮಸ್ಕಾರ ವೇದಶ್ರೀ ಅವರೇ,
ನಮಸ್ತೆ ಮ್ಯಾಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ಬೆಂಗಳೂರಿಂದ ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ.
ನಿಮ್ಮ ರಾಶಿ, ನಕ್ಷತ್ರ, ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ.
ಮ್ಯಾಮ್, ನಂದು ವೃಷಭ ರಾಶಿ, ಮೃಗಶಿರ ನಕ್ಷತ್ರ.
ಸ್ವಲ್ಪ ಜೋರಾಗಿ ಮಾತಾಡಿ.
ನಂದು ವೃಷಭ ರಾಶಿ, ಮೃಗಶಿರ ನಕ್ಷತ್ರ.
Okay, date of birth?
ಎಂಟನೇ ಎಂಟನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆಂಟು.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಅಮ್ಮ ಪ್ರಶ್ನೆ ಅಮ್ಮ.
ನಮಸ್ತೆ ಗುರುಜಿ.
ನಮಸ್ತೆ ನಮಸ್ತೆ ಅಮ್ಮ.
ಗುರುಜಿ ನಮಸ್ತೆ. ಗುರುಜಿ, ಏನು ಪ್ರಶ್ನೆ ಗುರುಜಿ, ನಾನೇ ಒಂದು ದೊಡ್ಡ ಪ್ರಶ್ನೆ ಆಗಿದ್ದೀನಿ ಗುರುಜಿ ಜೀವನಕ್ಕೆ.
ಅಮ್ಮ, ಇವಾಗ ನಿಮ್ಮ ಯೋಗ ಫಲ ಅನ್ನುವಂಥದ್ದು ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಅಧಿಪತಿ ಅಂದರೆ ನಿಮಗೆ ಏನು ಪ್ರಶ್ನೆ ಅಂತಂದರೆ ಮಾನಸಿಕವಾಗಿ ನೊಂದುತ್ತಾ ಇದ್ದೀರಾ.
ಹ್ಞೂ ಹಾಂ ಗುರುಜಿ,
ಅಂದರೆ ನಿಮಗೆ ಎಲ್ಲ ರೀತಿಯ ಯೋಗಾಂಶ ಅನ್ನುವಂಥದ್ದು ನಿಮಗೆ ನಿಮ್ಮ ಜಾತಕದಲ್ಲಿ ಖಂಡಿತವಾಗ್ಲೂ ನಿಮಗೆ ಎಲ್ಲ ರೀತಿಯ ಯೋಗಾಂಶ ಅನ್ನುವಂಥದ್ದು ಖಂಡಿತವಾಗ್ಲೂ ಇದೆ.
ಸಿಕ್ಕಾಪಟ್ಟೆ.
ಶುಕ್ರನ ಅಧಿಪತಿ ಶುಕ್ರ ನಿಮಗೆ ಎಲ್ಲ ರೀತಿಯ ಸಕಲ ಸೌಕರ್ಯಗಳು ಸೌಲಭ್ಯಗಳು ಕೊಟ್ಟರೂ ಕೂಡ ನೀವು ಅದನ್ನು ಅನುಭವಿಸುವಷ್ಟು ಶಕ್ತಿ ನಿಮಗಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಜನಗಳಿಂದಲೇ ನಿಮಗೆ ಮಾನನಷ್ಟ ಅನ್ನುವಂಥದ್ದು ಆಗ್ತಾ ಇದೆ.
ಹಾಂ ಗುರುಜಿ, ತುಂಬ ಗುರುಜಿ.
ಜನಗಳಿಂದ ಅಮ್ಮ ಜನಗಳಿಂದ ಮಾನನಷ್ಟ ಅನ್ನುವಂಥದ್ದು ಕಂಡು ಬರ್ತಾ ಇದೆ.
ಹ್ಞೂ
ಅದನ್ನು ಪರಿಹಾರ ಮಾಡ್ಕೊಳ್ಳಿ. ವಿಶೇಷವಾಗಿ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ನೀವು ಪಠಿಸಿ ಮತ್ತು ಓಂಕಾರವನ್ನು ಸಾಧ್ಯವಾದಷ್ಟು ಬೆಳಗಿನ ಜಾವ ಬ್ರಾಹ್ಮಿಣಿ ಮುಹೂರ್ತದಲ್ಲಿ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಓಂಕಾರವನ್ನು ಪ್ರಾಣಾಯಾಮದ ಮುಖಾಂತರ ನಿಮಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಇರುವಂತಹ ಸಮಸ್ಯೆನ ಪರಿಹಾರಕ್ಕೆ ಕಂಡುಹಿಡ್ಕೋಬೋದಮ್ಮ. ಅರ್ಥ ಆಯ್ತಮ್ಮ?
ಏನೇ ಕೆಲಸ ಮಾಡೋಕೆ ಹೋದ್ರೂ ಕೈ ಹತ್ತುತ್ತಿಲ್ಲ, ಒಂದೊಂದು ಕ್ಷಣ ಬದುಕಿರೋದೇ ಬೇಡ ಅನ್ನೋಂಗೆ ಆಗ್ಬಿಡುತ್ತೆ ಗುರುಜಿ.
ಅದೇ ಅಮ್ಮ, ಹೌದಮ್ಮ, ಮಾನಸಿಕವಾಗಿ ನೊಂದುತ್ತಾ ಇದ್ದೀರಾ, ಜನಗಳಿಂದ ಸಮಸ್ಯೆಗಳಾಗ್ತಾ ಇದೆ ನಿಮಗೆ, ಸ್ವಂತದವರಿಂದನೂ ಮತ್ತು ಹೊರಗಿನ ಜನಗಳಿಂದನೂ ಕೂಡ ಸಮಸ್ಯೆಗಳಾಗ್ತಾ ಇದೆ. ಗ್ರಹಗತಿ ದೋಷ ಅನ್ನೋದಕ್ಕಿಂತನೂ ಭಗವಂತ ಕೊಡ್ತಾ ಇರೋ ಒಂದು ಪನಿಷ್ಮೆಂಟ್ ಅನ್ನೋದಕ್ಕಿಂತನೂ ಕೂಡ ಜನಗಳಿಂದ ನಿಮಗೆ ಕಷ್ಟ ಕಾರ್ಪಣ್ಯಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ. ಅವುಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಬನ್ನಿ, ಒಂದು ಸಾರಿ ಸಂಪರ್ಕಿಸಿ, ನೇರವಾಗಿ ನಿಮಗೆ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ತಿಳಿಸ್ಕೊಡ್ತೀವಮ್ಮ, ಹೆದರಬೇಡಿ.
ಓಕೆ, ಎಸ್, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಕಾಲರ್ ಇದ್ದಾರೆ ಗುರೂಜಿ, ಮಾತಾಡಿಸ್ಬಿಡೋಣ. ಹಲೋ,
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನಾವು ರೇಣುಕಾ ಅಂತ ರೀ.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಗುಲ್ಬರ್ಗದಿಂದ ಮಾಡಕತ್ತೇವೆ ರೀ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳೋದೈತೆ ರೀ ಮೇಡಮ್.
ಅವರ ಜನ್ಮ ದಿನಾಂಕ, ರಾಶಿ, ನಕ್ಷತ್ರ ತಿಳಿಸ್ಕೊಡಿ.
ಮಿಥುನ ರಾಶಿ ರೀ, ಆರ್ದ್ರ ನಕ್ಷತ್ರ, ಏಳು ಮೂರು ತೊಂಬತ್ತೆಂಟು ರೀ.
ಹ್ಞೂ
ಆಶಾ ಅಂತ ರೀ.
ಆಶಾ, ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ತೆ ಗುರೂಜಿ.
ನಮಸ್ಕಾರ ಅಮ್ಮ, ಹೇಳಿ ಅಮ್ಮ, ಏನಾಗಬೇಕಾಗಿತ್ತು?
ನಮ್ಮ ಮಗಳ ಬಗ್ಗೆ, ಅವಳದು ಸ್ವಲ್ಪ ನೌಕರಿ ಬಗ್ಗೆ, ಮದ್ವೆ ಬಗ್ಗೆ ಕೇಳ್ಬೇಕಾಯ್ತು ರೀ ಸರ್ ಗುರೂಜಿ.
ಅಮ್ಮ, ಜನ್ಮ ಲಗ್ನ ದೋಷದಲ್ಲಿ ಮಿಥುನ ರಾಶಿಗೆ ಸಂಬಂಧಪಟ್ಟಂತಹ ಜನ್ಮ ಲಗ್ನ ಮತ್ತು ರಾಶ್ಯಾಧಿಪತಿ ಅನ್ನುವಂಥದ್ದು ಬುಧ ಅಂತಂದರೆ ತಾಯಿ, ನೀವು ತಾಯಿ ಅಲ್ವಾ ಅಮ್ಮ, ನಿಮ್ಮ ಮಗು ಅಲ್ವಾ?
ಹಾಂ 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 ಹೌದು ರೀ.
ಹಾಂ, ನೀವು ಮಾಡಬೇಕಾಗಿರುವಂತಹ ನೀವೇನು ಮನೆ ಕುಟುಂಬಕ್ಕೆ ಮತ್ತು ಆ ಮಗುವಿಗೆ ಸಂಬಂಧಪಟ್ಟಂತಹ ಗ್ರಹ ದೋಷ ಅನ್ನುವಂಥದ್ದು ಏನಿರುತ್ತೋ ಅದನ್ನು ಪರಿಹಾರ ಮಾಡಿ.
ಹಲೋ.
ವಿಶೇಷವಾಗಿ
ಗ್ರಹ ದೋಷ. ಹಾಂ.
ವಿಶೇಷವಾಗಿ ನೀವೇ ಮಾಡಬೇಕಾಗಿರುವಂಥದ್ದು ಆ ಮಗುಗೆ ಸಂಬಂಧಪಟ್ಟಂತಹ ತಾಯಿ ಅಂದರೆ ನೀವು ವಿಶೇಷವಾಗಿ ಶ್ರೀ ಶ್ರೀಚಕ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಪೂಜಾ ಅನ್ನುವಂಥದ್ದು ಇದೆ.
ಹಾಂ ರೀ. ಹಾಂ
ಆ ಶ್ರೀಚಕ್ರನ ತರಿಸ್ಕೊಂಡು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದಿನ ಕುಂಕುಮಾರ್ಚನೆ ಅನ್ನುವಂಥದ್ದು ಆ ಶ್ರೀಚಕ್ರಕ್ಕೆ ಮಾಡಿದಾಗ ಮಗುವಿಗೆ ಇರುವಂತಹ ದೋಷ ಪರಿಹಾರ ಆಗುತ್ತೆ, ಕಂಕಣ ಭಾಗ್ಯ ಕೂಡ ಬರುತ್ತೆ ಅಮ್ಮ.
ಹಾಂ ರೀ. ಅದು ಹೆಂಗೆ ಮಾಡಿ
ಓಕೆ,
ಅದು ನೌಕರಿ ರೀ, ನೌಕರಿ ರೀ ಗುರೂಜಿ.
ಯಾವುದಮ್ಮ?
ಕೆಲಸ, ನೌಕರಿ.
ನೌಕರಿ ನೌಕರಿ ಮಾಡಿದೋಡ್ರಿ ಗುರೂಜಿ, ಒಂದು ವರ್ಷ ಇದು ಆಯ್ತು ರೀ, ಮತ್ತೆ ಆಗಲ್ಲ ಆಗ್ಯದ ರೀ ಗುರೂಜಿ. ಪ್ರಯತ್ನ ಪಡ್ಲಕತ್ತೀವಿ ರೀ, ಆಗಲ್ಲ ಆಗ್ಯದ ರೀ ಗುರೂಜಿ ನೌಕರಿ ಒಂದು.
ಆಯ್ತಮ್ಮ, ಅದಕ್ಕೆ ವಿಶೇಷವಾಗಿ ನಮ್ಮನ್ನ ನೇರವಾಗಿ ಸಂಪರ್ಕಿಸಿ ಅದಕ್ಕೆ ಪರಿಹಾರ ಮಾರ್ಗ ಅಂತ ತಿಳಿಸ್ಕೊಡ್ತೀನಮ್ಮ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಕರೆ ಮಾಡಿದ್ದಾರೆ, ರಘು ಅಂತ. ಹಲೋ,
ಹಲೋ
ನಮಸ್ಕಾರ ರಘು ಅವರೇ.
ಮೇಡಮ್, ನಮ್ಮ ಹೆಸರು ರಘು ಅಂತ.
ಹ್ಞೂ, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಬೆಂಗಳೂರು ಜಾಳಿ ಕ್ರಾಸಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಾವು ನನ್ನ ಮಗನ ಬಗ್ಗೆ ಮತ್ತು ನನ್ನ ಬಗ್ಗೆ ಕೇಳಬೇಕಾಯಿತು.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ರಘು ಅವರೇ ನಮಸ್ಕಾರ.
ಗುರುಜಿ ನ ಗುರುಜಿ ನಮಸ್ಕಾರ.
ನಮಸ್ತೆ, ಹೇಳಿ ಯಾರ ಹೆಸರಲ್ಲಿ ಏನು ಕೇಳಬೇಕು ಪ್ರಶ್ನೆ?
ನನ್ನ ಮಗನ ಹೆಸರು ಬಂದು ಸಂಜಯ್ ಅಂತ.
ಹಾಂ.
ಕುಂಭರಾಶಿ, ಮೂ ಕುಂಭರಾಶಿ, ಪೂರ್ವಪದ ನಕ್ಷತ್ರ.
ಹ್ಞೂ ಹ್ಞೂ
ಅವನದು ಈಗ ಎಜುಕೇಶನ್ ಬಗ್ಗೆ ಮತ್ತೆ ಅವನು ಇದ್ರ ಬಗ್ಗೆ ಕೇಳಬೇಕಾಗಿತ್ತು.
ಕುಂಭರಾಶಿಯ ಅಧಿಪತಿ ಶನಿ. ಶನಿಗೆ ಸಂಬಂಧಪಟ್ಟಂತೆ, ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಂತೆ ಅವನಿಗೆ ಉದ್ಯೋಗದಲ್ಲೇ ಆಗಿರ್ಬೋದು ಅಥವಾ ಅವನ ಸ್ವಯಂ ನಾಲೆಡ್ಜ್ನಿಂದ ಆಗಿರ್ಬೋದು, ಖಂಡಿತವಾಗ್ಲೂ ಮೇಲೆ ಬರ್ತಾನೆ.
ಓಕೆ. ಹಾಂ.
ವ್ಯವಹಾರ ಅನ್ನೋದಕ್ಕೆ ಸ್ವಲ್ಪ ಪ್ರಯತ್ನ ಪಡಿ.
ಓಕೆ.
ಉದ್ಯೋಗ ಅನ್ನೋದಕ್ಕಿಂತ ಎನಿ ಬಿಸ್ನೆಸ್, ಯಾವುದೇ ಒಂದು ಬಿಸ್ನೆಸ್ ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ಪ್ರಯತ್ನ.
ಹಾಂ. ಅಲ್ಲ ಅಲ್ಲ, ಅವನದು ಎಜುಕೇಶನ್ ಹೆಂಗಿದೆ?
ಎಜುಕೇಷನ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಹೌದಾ?
ಎಜುಕೇಷನ್ನು ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಂತಹ ಮತ್ತು ಗುರುವಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ ಯಾವುದೋ ಜಾತಕದಲ್ಲಿ.
ಹ್ಞೂ.
ಸೊ ಎಜುಕೇಷನಲ್ಲಿ ಏನು ತೊಂದರೆ ಇಲ್ಲ.
ಓಕೆ.
ನೀವು ಸಾಧ್ಯವಾದಷ್ಟು ಅವನಿಗೆ ಏನು ಬೇಕೋ ಅದನ್ನು ಸ್ವಲ್ಪ ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗ್ತಾನೆ. ಮುಂದೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಮತ್ತು ಉದ್ಯೋಗಕ್ಕಿಂತನೂ ಕೂಡ ಬಿಸ್ನೆಸ್ ಅನ್ನುವಂಥದ್ದು ಸ್ಟಾರ್ಟ್ ಮಾಡಿಸಿ, ಖಂಡಿತ ಸಕ್ಸಸ್ ಆಗ್ತಾನೆ.
ಎಸ್, Thank you Raghu ಅವರೇ ಕರೆ ಮಾಡಿದ್ದಕ್ಕಾಗಿ.
ಅದೇ.
ಎಸ್ ಗುರೂಜಿ, ಎಷ್ಟೊಂದು ಜನ ಕರೆ ಮಾಡ್ತಾ ಇದ್ದಾರೆ, ನಮಗೆ ಸಮಯದ ಅಭಾವ ಇದೆ. ಆ್ಯಂಡ್ ನಾನೀಗ ಗಮನಿಸಿದ್ದು, ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಅವ್ರ ಬಗ್ಗೆ ಚಿಂತನೆ ಇರೋದೇ ಇಲ್ಲ, ಅವ್ರ ಮಕ್ಕಳ ಬಗ್ಗೆನೇ ಯಾವಾಗಲೂ ಕೂಡ ಅವರು ಯೋಚನೆ ಮಾಡ್ತಾ ಇರ್ತಾರೆ, ಅವ್ರ ಬಗ್ಗೆನೇ ಚಿಂತೆ. ಸೊ ಮದುವೆ ಇರಬಹುದು, ಹಾಗೆ ಕೆಲಸ ಇರಬಹುದು, ನನ್ನ ಮಗಳು ನನ್ನ ಮಗ ಒಳ್ಳೆ ಕೆಲಸಕ್ಕೆ ಸೇರ್ಕೊಳ್ಳಿ, ಒಳ್ಳೆ ಮನೆಗೆ ಹೋಗಲಿ ಅನ್ನೋದೇ ಯಾವಾಗಲೂ ಚಿಂತನೆ ಇರುತ್ತೆ. ಸೊ ಅಂಥವರಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಕಿವಿ ಮಾತು.
ಮುಖ್ಯವಾಗಿ ಪುರಾಣಗಳಲ್ಲೂ ವೇದಗಳಲ್ಲೂ ಇರುವ ಹಾಗೆ ತಂದೆ ತಾಯಿಯರು ಮಕ್ಕಳಿಗೋಸ್ಕರ ಏನನ್ನೂ ಮಾಡೋದು ಬೇಡ.
ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಅನ್ನುವಂಥದ್ದು ಕೊಟ್ಟು ಒಳ್ಳೆ ಜ್ಞಾನ ಮತ್ತು ಸನಾತನ ಧರ್ಮದ ಸಂಪ್ರದಾಯವನ್ನು ಮಕ್ಕಳಿಗೆ ಹೇಳ್ಕೊಟ್ಟು, ಇದೇ ಮೂಲ, ಇದನ್ನೇ ಬುನಾದಿ. ಅವರ ಜೀವನವನ್ನು ಅವರೇ ಕಲ್ಪಿಸಿಕೊಳ್ಳುವುದಕ್ಕೆ ಒಂದು ಪವರ್ಫುಲ್ ಎನರ್ಜಿ ಅನ್ನುವಂಥದ್ದು ನಮ್ಮ ಸನಾತನ ಧರ್ಮದ ಸಂಪ್ರದಾಯ. ಸಂಪ್ರದಾಯಗಳನ್ನ ದಯವಿಟ್ಟು ಹೇಳ್ಕೊಡಿ. ಅದರಿಂದನೇ ಎಲ್ಲ ಥರದಲ್ಲೂ ಅವ್ರಿಗೆ ಏನೇನು ಜೀವನಕ್ಕೆ ಬೇಕಾಗಿರುತ್ತೋ ಅದನ್ನೆಲ್ಲನೂ ಅವರೇ ಸ್ವಯಂ ಆಗಿ ಪಡ್ಕೊಳ್ತಾರೆ.
Okay, yes, thank you Guruji, ಧನ್ಯವಾದ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇನ್ನೂ ಸಾಕಷ್ಟು ಜನ ಗುರೂಜಿ ಅವರ ಹತ್ರ ಮಾತಾಡಬೇಕು ಅಂತ ಕರೆ ಮಾಡ್ತಾ ಇದ್ದೀರಾ. ಬಟ್ ನಮಗೆ ಸಮಯದ ಅಭಾವ ಇರೋದ್ರಿಂದ ಕಾರ್ಯಕ್ರಮ ಮುಗಿಸ್ಬೇಕು. ಸೊ ಯಾರ್ಯಾರಿಗೆ ಕಾಲ್ ಕನೆಕ್ಟ್ ಆಗ್ಲಿಲ್ವೋ, ನಾವೀಗ ಗುರೂಜಿಯವರ ಪರ್ಸನಲ್ ನಂಬರ್ ಹಾಗೆ ಅವರ ವಿಳಾಸವನ್ನು ಕೂಡ ತೋರಿಸ್ತೀವಿ. ಸೊ ಸೊ ನೀವು ಆ ನಂಬರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಬಹುದು, ಭೇಟಿ ಮಾಡಬಹುದು, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಹೇಳ್ತಾ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. Double nine triple zero eight nine zero one nine, double nine triple zero eight nine zero one eight.